ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಅವಿನಾಶ್ ಆರಾಧ್ಯ. Shree kaali matha jothishya YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಇಂದು ನಿಮಗೆ ರೇವತಿ ನಕ್ಷತ್ರದಲ್ಲಿ ಜನಿಸಿದವರ ಗುಣಸ್ವಭಾವದ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ತಿಳಿಸಲಿದ್ದೇನೆ. ರೇವತಿ ನಕ್ಷತ್ರದಲ್ಲಿ ಜನಿಸಿದವರಿಗೆ ವಿಶೇಷವಾದ ವಿದ್ಯೆ, ಬುದ್ಧಿ ಲಭ್ಯವಾಗುತ್ತದೆ.
ಮತ್ತು ಇವರ ಮುಖದಲ್ಲಿ ವಿಶೇಷವಾದಂತಹ ಕಾಂತಿ ಇರುತ್ತದೆ.
ಸಾಮಾನ್ಯವಾಗಿ ಇವರಿಗೆ ಹಣದ ತೊಂದರೆ ಬರುವುದಿಲ್ಲ. ಕುಟುಂಬದವರ ವಿರೋಧದ ನಡುವೆಯೂ ಜನಸಾಮಾನ್ಯರ ಸೇವೆಯಲ್ಲಿ ಸಂತೋಷವನ್ನ ಕಾಣುತ್ತಾರೆ. ಮತ್ತು ಸಾಮಾನ್ಯವಾಗಿ ಇವರು ಯಾರನ್ನು ಅಗೌರವ ಭಾವದಿಂದ ನೋಡುವುದಿಲ್ಲ. ಮತ್ತು ಶ್ರೀಮಂತಿಕೆ ಹೆಚ್ಚಿದಂತೆಲ್ಲ ತಾನೇ ದೊಡ್ಡವ ಎಂಬುದು ಭಾವನೆ ಹೆಚ್ಚಾಗುತ್ತದೆ. ಇವರಿಗೆ ಅಧಿಕವಾದ ಧೈರ್ಯ ಇರುತ್ತದೆ. ಧಾರ್ಮಿಕ ವಿಧಿವಿಧಾನದಲ್ಲಿ ಹೆಚ್ಚಿನ ನಂಬಿಕೆ ಇರುತ್ತದೆ ಮತ್ತು ಎದುರಾಗುವ ಅಡ್ಡಿ ಆತಂಕಗಳನ್ನ ಸುಲಭದಲ್ಲಿ ವಿವರಿಸಬಲ್ಲರು. ಹಣದ ತೊಂದರೆ ಕಂಡುಬರುವುದಿಲ್ಲ. ಜೀವನವನ್ನ ಸಂತೋಷವಾಗಿಸಲು ಯಾವುದೇ ತ್ಯಾಗವನ್ನ ಮಾಡಬಲ್ಲರು ಮತ್ತು ವಿದೇಶದಲ್ಲಿ ನೆಲೆಸುವ ಸಾಧ್ಯತೆಗಳಿವೆ. ಮತ್ತು ಬೇರೆಯವರ ಅವಕಾಶಗಳನ್ನು ಹಾಗೂ ಹಣವನ್ನು ಎಂದಿಗೂ ಇಷ್ಟಪಡುವುದಿಲ್ಲ. ಯಾವುದೇ ರೀತಿಯ ಕಷ್ಟ ನಷ್ಟಗಳು ಎದುರಾದರೂ ಬುದ್ಧಿವಂತಿಕೆ ಮತ್ತು ಮಾತಿನ ಬಲದಿಂದ ಗೆಲ್ಲಬಲ್ಲರು ಮತ್ತು ಸಂಪೂರ್ಣ ವಿದ್ಯಾಭ್ಯಾಸ ಲಭಿಸುತ್ತದೆ. ವಿದ್ಯಾಭ್ಯಾಸಕ್ಕಿಂತಲೂ ಅತಿಯಾದ ಬುದ್ಧಿ ಇವರಿಗಿರುತ್ತದೆ. ದಾಂಪತ್ಯ ಜೀವನ ವಿಶೇಷವಾಗಿರುತ್ತದೆ. ಅತಿ ಬೆಲೆ ಬಾಳುವ ವಸ್ತುಗಳ ಸರಬರಾಜಿನ ಕೆಲಸ ಕಾರ್ಯದಿಂದ ಹೆಚ್ಚಿನ ಲಾಭ ದೊರೆಯುತ್ತದೆ. ಯಾರ ಮಾತನ್ನು ಕೇಳುವುದಿಲ್ಲ. ತಾವು ಮಾಡಿದ್ದೆಲ್ಲ ಸರಿ ಎಂಬ ಮನೋಭಾವನೆ ಇರುತ್ತದೆ. ಮನಸ್ಸಿನಲ್ಲಿರುವ ಪ್ರೀತಿ, ವಿಶ್ವಾಸ, ಗೌರವವನ್ನ ಎಂದಿಗೂ ತೋರ್ಪಡಿಸುವುದಿಲ್ಲ. ಉತ್ತಮ ಆದಾಯವಿದ್ದಾಗ ಅನಾವಶ್ಯಕ ಖರ್ಚು ವೆಚ್ಚಗಳನ್ನು ಅನುಭವಿಸುತ್ತಾರೆ. ಹಣ ಉಳಿಸುವ ಯೋಚನೆಯಾಗಲಿ ಯೋಜನೆಯಾಗಲಿ ಇವರಿಗೆ ಇರುವುದಿಲ್ಲ. ಒಂದೇ ಮಾದರಿಯ ಜೀವನವನ್ನು ಹೆಚ್ಚಿಸದೆ ಸದಾ ಕಾಲ ಬದಲಾವಣೆ ನಿರೀಕ್ಷಣೆಯಲ್ಲಿ ಬದುಕುತ್ತಾರೆ. ರುಚಿಕರವಾದ ಊಟ, ಸುಖಕರವಾದ ನಿದ್ದೆ ಇದ್ದಲ್ಲಿ ವಾಸ್ತವಿಕತೆಯ ಜೀವನವನ್ನೇ ಮರೆಯುತ್ತಾರೆ. ಇವರ ಜೀವನ ಕೇವಲ ಕಲಿತ ವಿದ್ಯೆಯನ್ನು ಆಧರಿಸುತ್ತದೆ. ಯಾವುದೇ ಕೆಲಸ ಮಾಡುವುದಿಲ್ಲ. ಐಷಾರಾಮಿ ಜೀವನ ಮತ್ತು ಐಷಾರಾಮಿ ವಾಹನಕ್ಕೆ ಮನಸ್ಸು ಸೋಲುತ್ತದೆ. ಗಣ್ಯ ವ್ಯಕ್ತಿಗಳ ಮತ್ತು ಅತಿ ವಿದ್ಯಾವಂತರ ಸಂಪರ್ಕ ದೊರೆತರೂ ಅದನ್ನ ಸರಿಯಾದ ರೀತಿಯಲ್ಲಿ ಬಳಸಿಕೊಳ್ಳುವುದಿಲ್ಲ.
ಸ್ವತಂತ್ರವಾಗಿ ಮಾಡುವ ವ್ಯಾಪಾರ ವ್ಯವಹಾರದಲ್ಲಿ ನಷ್ಟವಿರುತ್ತದೆ.
ಆದರೆ ಕುಟುಂಬದವರ ಅಥವಾ ಆತ್ಮೀಯರ ಜೊತೆ ಮಾಡುವ ವ್ಯಾಪಾರ ವ್ಯವಹಾರದಲ್ಲಿ ಹೆಚ್ಚಿನ ಲಾಭ ದೊರೆಯುತ್ತದೆ. ಸ್ವಂತ ಶಾಲಾ ಕಾಲೇಜನ್ನು ಆರಂಭಿಸುವ ಆಸೆ ಇದ್ದರೂ ಕಾರ್ಯರೂಪಕ್ಕೆ ತರುವಲ್ಲಿ ವಿಫಲರಾಗುತ್ತಾರೆ ಮತ್ತು ಬೇಕರಿ ಅಥವಾ ಸ್ಟಾರ್ ಮಟ್ಟದ ಹೋಟೆಲ್ ನಿರ್ವಹಣೆಯಲ್ಲಿ ಉತ್ತಮ ಆದಾಯ ತರುತ್ತದೆ ಮತ್ತು ಸುಲಭವಾಗಿ ಆತ್ಮೀಯರಿಂದಲೇ ಇವರು ಮೋಸ ಹೋಗುತ್ತಾರೆ. ಮನಸ್ಸಿಟ್ಟು ದೇವತಾ ಕಾರ್ಯಗಳಲ್ಲಿ ಭಾಗವಹಿಸುವ ಕಾರಣ ಯಶಸ್ಸಿನ ಕೊರತೆ ಕಂಡುಬರುವುದಿಲ್ಲ. ಇದು ರೇವತಿ ನಕ್ಷತ್ರದಲ್ಲಿ ಜನಿಸಿದವರ ಬಗ್ಗೆ ವಿಶೇಷ ಮಾಹಿತಿಯಾಗಿತ್ತು.
ಇನ್ನು ಹೀಗೆ ಮುಂಬರುವ ನಕ್ಷತ್ರಗಳ ಬಗ್ಗೆ ಮಾಹಿತಿಯನ್ನ ತಿಳಿದುಕೊಳ್ಳಲು ನಮ್ಮ ಶ್ರೀ ಕಾಳಿ ಮಾತಾ ಜ್ಯೋತಿಷ್ಯ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.